ಮುಂದಿನ ಸಲ ಸ್ವಲ್ಪ ಅಡ್ಡಾಡಿ ಬರತ್ತೆ ಹಳ್ಳಿ ಪಳ್ಳಿ ಎಲ್ಲಾರ ಕಡೆ.
ಅದಕ್ಕೆ ಆ ಮಾತನ್ನು ಕೂಡ ಇಲ್ಲಿ ಸ್ವಲ್ಪ
ಈಗ ಹೋಗ್ಬೇಕ್ರಿ.
ಸೂಟ್ಯಾಗ ಹೋಗ್ಬೇಕ್ರಿ ಹಳ್ಳ್ಯಾಗ್ರಿ.
ಅಲ್ಲ, ಸೂಟೆ ಬೇಡ್ರಿ, ಈಗಿನಿಂದ ಸ್ಟಾರ್ಟ್ ಮಾಡಿದ್ರೆ ಅಲ್ಲಿ ಬರ್ತಾರ್ರಿ ಅವ್ರು.
ನೋಡ್ರಿ, ಸ್ಥಳೀಯವಾಗಿನೇ 4 ಜನ ಶಿಕ್ಷಕರಿದ್ದಾರೆ ನಮ್ಮ ಶಾಲೆ ಒಳಗೆ.
ಅಲ್ಲ, ಅವ್ರ ಏನಂದ್ರೆ ಮೇಡಮ್ ಅವರು, ನಮ್ಮ ಮನೆ ಸುತ್ತಮುತ್ತ ಇದ್ದಾರಲ್ಲ ಇಲ್ಲೇ ಬರ್ತಾರೆ, ನಮ್ಮ ಮನೆ ಸುತ್ತಮುತ್ತ ಯಾರು ಇಲ್ರಿ.
ಅಲ್ಲ ಮೇಡಮರ, ಅದಕ್ಕೆ ತಾಜಾ ಉದಾಹರಣೆ, ಈಗ ನಾನು ಅಲ್ಲಿ ಇದ್ನಲ್ಲ, ಒಂದು ಪ್ರೈವೇಟ್ ಸ್ಕೂಲಿಂದ ಒಂದು 5-6 ಹುಡುಗರು ಹೆಸರು ಕಿತ್ಕೊಂಡ್ಬಂದಿದ್ದೆ ಮೇಡಮರ. ಸರ, ನಮ್ಮ ಶಾಲೆ ಚಲೋ ಐತಿ, ನಮ್ಮ ಟೀಚರ್ ಚಲೋ ಅದಾವ ಅಂತೇಳಿ ಆ ಹುಡುಗರು ಗೊಳೋ ಅಂತತ್ತು. ಆ ಹುಡುಗರು ನಾವದೀವಂತ ಆ ಪ್ರೈವೇಟ್ ಶಾಲೆ ಜೋಡಿ ಫೈಟ್ ಮಾಡಿ ಬಂದಿದ್ರು ಅವರು. ಇವರು ನಮ್ಗೆ ಎತ್ತಿ ಹೋಗಿದ ತಕ್ಷಣ ಆ ಹುಡುಗರು ಒಂದು ವಾರ ಹೊಟ್ಟೆ ಹಚ್ಕೊಂಡ್ ಮಕ್ಕೊಂಡವು. ಅಲ್ಲ, ಹಿಂಗೆ ಎಷ್ಟು ಸಾಧನೆ ಮಾಡಿದ್ವಿ ಅಂದ್ರು, ಏನು ಪ್ರಯತ್ನ ಮಾಡಿದ್ವಿ ಅಂದ್ರು, ಎಲ್ಲರ ಒಂದ್ ಕಡೆ ಹುಳಕ್ ಬೀಳತೈತಿ, ಎಲ್ಲರ ಒಂದ್ ಕಡೆ ಸುರಾಕ್.
ಶಿಕ್ಷಕನ ಹೆಜ್ಜೆ ಗುರುತು ಅಂದ್ರೆ ಮಕ್ಕಳು.
ಅಲ್ಲ ಮಕ್ಕಳ, ಈಗ ಆ ಹುಡುಗರು ಪ್ರೈವೇಟ್ ಶಾಲೆಯರಿಗೆ ರಿಸ್ಕ್ ತಗೊಂಡು ಅವ್ರ ಜೋಡಿ ಫೈಟ್ ಮಾಡಿ ಹೆಸರು ಕಿತ್ಕೊಂಡ್ ಬಂದಿದ್ವು ಅವು. 5-6 ಹುಡುಗರು ರೀ, 5-6 ಹುಡುಗರು. ಈಗ ಆ ಹುಡುಗರು ಎಷ್ಟು ಅನ್ಯಾಯ ಆತು, ಸಾಧನೆ ಆತು, ಏನಾತು ಉಪಯೋಗ?
ಇದು ಒಂದ್ ಸಾಧನೆನ ರೀ ಕರೆನ.
ನಾ ಬಂದಿಲ್ಲ ಈ ಕಡೆ, ಆ ಹುಡುಗರು ಮತ್ ಮಾನಸಿಕ ಮಾಡ್ಕೊಂಡ.
ಇಲಾಖೆ ನಿಯಮಾವಳಿಗಳು ಹೆಂಗಿರ್ತಾವ ಹಂಗತೆ ರೀ ಅದು.
ಅಲ್ಲ ಅಂದ್ರೆ ಏನ್ರಿ, ಇಲ್ಲ ನಮ್ಮ ಪಾಲಕರು, ಏನಂದ್ರ ಸರ, ನೀವು ಹೆಚ್ಚುವರಿ ಎದಕ್ ಮಾಡಿದ್ರು ಅವ್ರು ವರ್ಗಕ್ಕೊಬ್ರು ಶಿಕ್ಷಕರು ಕೊಡಕ್ ಏನಾಕೈತಿ ನಿಮ್ ಇಲಾಖೆಯವ್ರಿಗೆ?
ನೇಮ ಹಂಗಿಲ್ಲಲ್ರಿ, ಇಷ್ಟು
ಒಂದ್ 5-6 ಹುಡುಗರು ಸಲುವಾಗಿ ರೀ ಹೆಚ್ಚುವರಿ, ಒಂದ್ 5-6 ಹುಡುಗರು ಸಲುವಾಗಿ ಒಂದ್ 6 ತಿಂಗಳಾದ್ಮೇಲೆ ಬರತ್ತಾವ ಎಲ್ಲಿಂದರ.
ಅದೇ ಅದು ಇಲಾಖೆ ನಿಯಮ ಇರ್ತ, ಅದರ ಪ್ರಕಾರ ಹೋಗಿರ್ತಾರೆ.
ಈಗ ಒಂದ್ ಕ್ಲಾಸ್ ಪರದೇಶ ಆತೀಗ ಅದು.
ಹರಿ ನೀರ್ ಇದ್ದಂಗ್ರಿ, ಇಲ್ಲಿಂದ ತಳ್ಳಿದ್ರ ಮುಂದೆ ಹಂಗ ಹೋಗ್ತಾ ಇರ್ದ ಹರ್ಕೊಂಡ್ರಿ.
ಅದೇ ರೀ. ಅಲ್ಲ ಏನಂತಂದ್ರ
ಸೇವೆ ಎಷ್ಟ್ ದಿನ ಅಲ್ಲಿ ಇರ್ತದ ಅಷ್ಟೇ ದಿನ ಸೀಮಿತವಾಗಿರ್ತದ್ರಿ.
ಆದ್ರೂ ಇದು ಹೆಚ್ಚುವರಿ ಅನ್ನು ತೆಗಿಬೇಕು ಬಿಡ್ರಿ ಸರ್. ಈಗ 5-6 ಹುಡುಗರು ಕಡಿಮೆ ಆದ್ರೂ ತೆಗಿಬೇಕು ಸರ್. ಮತ್ ಬರತ್ತಾವ ಒಂದ್ 5-6 ತಿಂಗಳದಾಗ ಬರ್ತಾವ ಮತ್ತ ಹೆಸರು. ನಾವು ಒಟ್ಟು ಎಲ್ಲಾ ಟೀಚರ್ ಸೇರಿ ಎಫರ್ಟ್ ಮಾಡಿದ್ರ ಆಕಿರ್ತೈತಿ. ಎಲ್ಲಿ ನಮ್ದು ಕುಂದು ಕೊರತೆ ಆಗೈತಿ, ಎಲ್ಲಿ ನಾವು ಫೇಲ್ ಆಗಿವಿ, ಸ್ವಲ್ಪ ನಾವು ರಿಕವರಿ ಮಾಡಕ್ ಒಂದ್ 2-3 ತಿಂಗಳು ಬಂದ್ಬಿಡ್ತಾವ ಎಲ್ಲ ಹುಡುಗರು. ಹೌದಿಲ್ರಿ ಸರ್?
ಈಗ ರೀ ಹಳ್ಳಿ ಒಳಗ ಪ್ರೈವೇಟ್ ಸ್ಕೂಲ್
ಏನಿಲ್ರಿ, ಹಂಗೇನಿಲ್ರಿ.
ಈ KPS problem ಇರೋದು ಅದು ರೀ ಸರ್. ವ್ಯಾನ್ ವ್ಯವಸ್ಥೆ ಇಲ್ಲಾರ್ದಕ್ಕ ಅರ್ಧ ಜನ ಕಿತ್ಕೊಂಡ್ ಹೋಗ್ಯಾರ್ರಿ ಈಗ.
ಇಲ್ಲ ಸರ್, ಕೇಳಿಲ್ಲ. ನಂದು ನಮ್ಮ ಸ್ಕೂಲಿಗೆ ಈಗ ಯಾವ್ದಾರ ಹುಡುಗರು ಬರ್ತಾವಲ್ಲ, ನಾ ಚೆಕ್ ಮಾಡಿ ತೊಗೊಳುದ್ರಿ. ನಾ ಯಾವ್ದಾರ ಕ್ಲಾಸಿಗಾಗಲಿ ಆ ಪ್ರೈವೇಟ್ ಸಾಲಿ ಹುಡುಗರಿಗೆ ನಮ್ಮ ಕ್ಲಾಸಿನ ಹುಡುಗರಿಗೆ ಇದು ಮಾಡಿದ್ದೀನಿ ರೀ ನಾನು. ಆ ಹುಡುಗ ಒಂದು ಅಕ್ಷಯ್ ಅನ್ನೋ ರೋಡಲ್ ಬಂಡಿ ಅನ್ನೋ ಹುಡುಗ, ಅದು ಪ್ರೈವೇಟ್ ಶಾಲೆಯಿಂದ ಬಂದಿತ್ತದು. ಇಂಗ್ಲೀಷ್ ಮೀಡಿಯಮ್ ಅದು, ಮತ್ತು ಇಂಗ್ಲೀಷ್ ಮೀಡಿಯಮ್ ಒಟ್ಟು ಪ್ರೈವೇಟ್ ಶಾಲೆಯಿಂದ ಬಂತು. ನಾನು ನಮ್ಮ ಹುಡುಗರಿಗೆ ಏನೇನು ಬರ್ತೈತಿ ಅದು ಸ್ವಲ್ಪ ಟ್ಯಾಲಿ ಮಾಡಿದೆ. ಮೊದ್ಲು ನಮ್ಮ ಹುಡುಗರಿಗೆ ಹೇಳ್ಸಿದ್ದೆ ಎಲ್ಲ. ಅಕ್ಷಯ ನೋಡಪ್ಪ, ಈಗ ನೀನು ನಮ್ಮ ಶಾಲೆಯೊಳಗೆ ಏನರ ಕಡಿಮೆ ಐತೇನಂದ್ರೆ, ನೀವು ರೊಕ್ಕ ಕೊಡ್ಲಿಕ್ಕಂದ್ರೆ ಇಷ್ಟೆಲ್ಲ ಕಲ್ಸಿರ ಟೀಚರ್ ಅಂದ. ತಲ್ಯಾಗ ನಾ ಅಂದೆ, ಹುಡುಗರ ತಲ್ಯಾಗ ಏನೈತಿ, ರೊಕ್ಕ ಕೊಟ್ಟ ಕಲಿಸ್ತಾರ ಅನ್ನೋದೈತಿ. ಅದನ್ನ ನಾವು ಪಾಲಕರಿಂದ ಮಕ್ಕಳಿಂದ ತಲ್ಯಾಗ ತಗಲಗದ ಹಾಕಿದ್ರೆ ಬಸ್ಸುನು ಬೇಡ ಬುತ್ತಿನೂ ಬೇಡ, ಬರ್ತಾವ ಸರ್ ಹುಡುಗರು ನಮ್ಮ ಸಾಲಿಗೆ. ನಾನೇ ಉದಾಹರಣೆ ಅದಕ್ಕೆ. ಆ ಹುಡುಗ ಹಿಂಗ ಅಂದಿನ್ರಿ.
ಈಗ ನಮ್ಮಲ್ಲಿ ಸಂಖ್ಯೆ ಕಡಿಮೆ ಆಗ ಅದಕ್ಕ LKG UKGಗೆ ಇವೆಲ್ಲ ಹಳ್ಳಿ ವೆಸ್ಟ್ ಬರ್ತಿದ್ವು ರೀ.
ಅದೇ ರೀ.
ಬಸ್ಸಿನ ಸೌಕರ್ಯ ಕೇಳ್ತಾರ.
ಅದೇ, ಅದನ್ನು ನಾವ್ ಏನ್ರ ಮಾಡಿ ಮಾಡಾಕ್ ಬರ್ತೈತಿ ಬಿಡ್ರಿ. ಆದ್ರ ಪಾಲಕ್ ಒಟ್ಟು ಹುಡುಗರು ಬಂದ್ರ ಸಾಕಾಗೈತಿ ನಮಗ ಅಂದು.
ಸರ್ಕಾರಿ ಶಾಲೆಗಳು ಅವನತಿ ಹೊಂದಿದ್ವು.
ಇಲ್ಲ ಇಲ್ಲ.
ಅವ್ನ್ ಚಪ್ಪಾಳಿ ಹೊಡ್ರಿ ಎಲ್ಲಾರು. ಫಸ್ಟ್ ಮುಗಿಸಿದ್ ನೋಡುವ. ನೀ ಎತ್ತ ಬಾ, ಓದಿಸ್ತೀನಿ ಬಾ ನಿನಗ. ಹೊಡೀರಿ ಚಪ್ಪಾಳಿ ಹೊಡ್ರಿ ಎಲ್ಲಾರು. ಅವ ನೋಡೋಣ, ತೋರ್ಸು. ಅದು ತಪ್ಪು. ತೋರ್ಸು ತೋರ್ಸು. ಹೌದು, ತೋರ್ಸು ತೋರ್ಸು. ನಿನ್ ಮುಗಿತಾ? ಈಕಿಗೆ ಚಪ್ಪಾಳಿ ಹೊಡ್ರಿ, ಹೊಡೀರಿ ಎಲ್ಲಾರು ಚಪ್ಪಾಳಿ. ಬಾ, ಓದ್ತೀನಿ ಬಾರ್ವಾ. ಓದು, ತಗೋ, ಓದು. ಈಚೆ ಕಡೆ ಹಿಡಿ, ಓದು.
One.
One.
There.
There.
One there was.
Was.
There was a little fly.
A.
A.
ಹಾ, little.
Little.
Fly.
Fly.
One.
One.
ಹಾ.
Not remember. Could not remember.
ಏ, ಇದೇನಿದೆ?
Could not remember.
ಸುಮ್ಮಿರು. ನೀವು ಯಾಕೆ ಹೇಳ್ತೀರಿ? ನೀವು ಯಾರು ಹೇಳ್ತೀರಿ? ಸುಮ್ಮಿರಿ. ಹಾ.
They.
ಹಾ ಹಾ he.
He.
Could.
Could.
Not.
Not.
ಹಾ, remember.
Remember.
His.
Is.
ಹಾ, name.
Name.
He.
He.
There.
There.
And.
And.
There.
There.
ಇಲ್ಲ, ಏನದು?
T T R.
Tired.
Tired. It.
Tried, tried.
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 To.
To.
Remember.
Remember.
It.
It.
ಬ್ಯಾ.
The.
But.
But.
It.
It.
Was.
Was.
No.
No.
Of.
Of.
Was.
Was.
ಇಲ್ಲ, use.
Use.
He.
He.
Had.
Had.
Fro.
Frog.
Forgotten.
Forgotten.
Forgotten. ಈಗ ಹಾಳಿ ಹೇರಿ. ಈಗ ಇದ್ರ ಮೇಲೆ ಪರೀಕ್ಷೆ. ಇದ್ರಾಗ ಬರೀ ಒಂದು ಹಾಳಿ ಹೇರಿ ಇಲ್ಲಿ.
ನಂದು ಆಗಾಗ ಬಂದೈತಿ.
ನೀನು ಓದು, ಓದು, ಓದು. ಇಲ್ಲೇ ಇಡು. ಸರಿ, ಓದು.
Once
One there was ಹಾಂ Fly.
was little fly. One day he could not remember his
Remember his
name.
Name.
He did Book ರೀ.
He try. ಮುಗಿಸ್ಬಿಡ, ಮುಗಿಸ್ತಿ ಇಲ್ಲಿಗ. ಈಚೆ ಕಡೆ ಬಾ, ಪಟ್ನ ಬಾ ಈಚೆ ಕಡೆ. ಈಗ ನಾ ಅಲ್ಲೇ ಇರ್ಲಿ ಅದು, ಕಾಪಿ ಮಾಡಂಗಿಲ್ಲ ಈಗ ಯಾರು. ದೂರ ದೂರ ಕುಂದ್ರಿ ಈಗ. ಮುಚ್ತ್ರಿ, ಮುಚ್ಚ್ರಿ ಪುಸ್ತಕ ಎಲ್ಲಾರು. ಪುಸ್ತಕ ಮುಚ್ಚ್ರಿ. ಪೇಜ್ ಯಾರದ್ನೇ ನೋಟ್ಬುಕ್ ಕಳದ್ನ. ಇಲ್ಲಿ ಬಾರ, ಇಲ್ಲಿ ಬಾ, ಇಲ್ಲಿ ಬಾ. ಚಲೋ ಮಾಡ್ಲ್ಯಾ? 1, 2, 3. ಎಲ್ಲೈತಿನ ಹಾಳಿ? ಕುಂದ್ರ ಇಲ್ಲೇ. ಏನು ಬರ್ದಿ? ಏನ ಬರ್ದ್ಯಾ? ಅದನ್ನ ಯಾಕೆ ಬರ್ದಿ? ಕಳ್ಳಿ ಕಾಪಿ ಮಾಡಿದಿ? ಅಳ್ಕಸದನ್ನ. ಎರಡು ಶಬ್ದ ಬರ್ದಿಟ್ಟು ನೋಡ ಆಲ್ರೆಡಿ ಈಕಿ. ಗೊತ್ತಿದ್ರಿ ಅದಕ್ಕೆ ನಾ ಹೇಳಿದ್ದು ಬರಿಬೇಕು ನೀವು. ನಿಮ್ಗೆ ಗೊತ್ತಿ. 1, 2, 3. ಈಚೆ ಕಡೆ ಬಾರ ತಂಗಿ, ಇಲ್ಲಿ ಬಾರ. ಆಗಲಿವ. ಹಾಂ, ಏ ಅಲ್ಲೇ ಅಲ್ಲೇ ಕೂದಿ, ಈ ಕಡೆ ಬಾ. ಮರಿಯಮ್ಮ, ಮರಿಯಮ್, ಇಲ್ಲಿ ಬಾ. ಅಲ್ಲೇ ಕೂತ್ ಕುಂತಿ ನೋಡಿ ನೀ. ತೊಂಬ ಇಲ್ಲಿ. ನೀನು ಶಬ್ದ ಬರ್ದ್ಯಾ? ಈಗ ಪರೀಕ್ಷೆ ತಗೊಂತೀನಿ, ಕುಂದ್ರು. 1, 2, 3, ಸ್ಟಾರ್ಟ್. ನಾ ಹೇಳಿದ್ ಬರಿಬೇಕು ನೀವು. ಪೆನ್ ತೊಂಬ ಇಲ್ಲಿ ನನಗೆ ಪೆನ್ ಒಂದು. ಬಾಯಾಗ ಇಟ್ಕೊಂಡ್ರೆ ನಾ ಅದು 10 ರೂಪಾಯಿ ದಂಡ ಹಾಕಿನಿ, ಮನ್ನ ಹಾಕಿನಿ ನಾನು. ಎಷ್ಟು ಸಲ ಹೇಳ್ಬೇಕು ನೋಡಿ, ದಂಡ ಹಾಕಿ ಹಾಕಿ ನನಗೆ ಸಾಕಾತ್ ನೋಡಿ. ಎದಕ್ಕೆ ಇಟ್ಕೊಂತೀಯ ಬಾಯಾಗ? ಬಾಯಾಗ ಪೆನ್ ಇಟ್ಕೊಂಡ್ರೆ 10 ರೂಪಾಯಿ ದಂಡ ಗೊತ್ತೈತಿಲ್ಲ? ಇಟ್ಕೊಂಡು ನೋಡಕ್ಕೆ ಇನ್ನ ಈಗ ಎಷ್ಟು ಸಲ ಹೇಳ್ಬೇಕು? ದಂಡ ಹಾಕಿ ನನಗೆ ಬೇಸರ ಆತ್ ನೋಡಿ. ಹೇಳ್ತೀನಿ ನೋಡಿ ಈಗ. 1, 2, 3, ಸ್ಟಾರ್ಟ್. ನಾ ಹಾಕಿದ್ದನ್ನು ನನಗೆ ಹೇಳಿ ನೋಡ್ತೀನಿ. ಆ ಕಡೆ ಹೋಗ್ರಿ, ಆಚೆ ಕಡೆ ಹೊಳ್ರಿ ನೀವು. ಪುಸ್ತಕ ನೋಡಕ್ ಹೋಗ್ಬೇಡ್ರಿ. ಆಚೆ ಕಡೆ ಹೊಳ, ಆಚೆ ಕಡೆ ಹೊಳಿತೀನ ಹಿಂಗೆ ಈಚೆ ಕಡೆ ಹೊಳ. ಹಾಂ, ಹಂಗೆ ಕುಂದ್ರಿ ಈಗ. ಲಿಟಲ್, ಲಿಟಲ್ ಬರೀ, ಬರೀ ಲಿಟಲ್ ಬರೀ. ಲಿಟಲ್ ಬರೀ. ಹಂಗಿರುದಿಲ್ಲ, ಲಿಟಲ್ ಬರೀ ನೀ ಹೇಳ್ತೀನ. ಲಿಟಲ್ ಬರೀ.
ಬರ್ದಿ ಲಿಟಲ್.
ಆಜು ಬಾಜು ನೋಡಂಗಿಲ್ಲ, ಕಾಪಿ ಮಾಡಂಗಿಲ್ಲ. ಲಿಟಲ್ ಬರ್ದ್ರಿ. Remember, remember, remember.
ತಡಿ, ಒಂದು ನಿಮಿಷ ತಡಿ. ವಾಜ್, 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 ವಾಜ್ ಬರೀರಿ, ಬರೀರಿ, ಬರೀರಿ.
ಟೀಚರ್.
ಇಲ್ಲಿ ಮುಂದೆ ಬಾ. ಏ, ಮುಂದೆ ಬರ್ತೀನಿ ನೀನು. ಮುಂದೆ ಬಾ ಇಲ್ಲಿ.
ಟೀಚರ್.
ಮುಂದೆ ಬಾ.
ಟೀಚರ್, ನಾ ಎಲ್ಲ
ಇಲ್ಲಿ ಬಾ ನೀ, ಇಲ್ಲಿ ಬಾ, ಹೇಳ್ತೇನೆ, ಇಲ್ಲಿ ಬಾ.
ಟೀಚರ್, ನನಗೆ ಗೊತ್ತಾಗವಲ್ದು.
ಇಲ್ಲಿ ಬಾರ ಕತ್ತೆ, ಇಲ್ಲಿ ಬಾ. ಆತು, ವಾಜ್ ಬರ್ದ್ರಿ?
ಟೀಚರ್.
ಇಲ್ಲ, ಬರ್ದಿಲ್ಲ.
WS was.
ಫಾರ್ಗಟನ್.
ಟೀಚರ್, ನಾವೊಂದು.
ಬರ್ದ್ರಿ? ಇಲ್ಲ.
ಟೀಚರ್, ಒಂದು ಪೀಡ್ ಆತಿಲ್ರಿ, ಅಲ್ಲಿ ಹೋಗೊಂಬರ್ರಿ.
ಆಸ್ಕ್ಡ್, ಆಸ್ಕ್ಡ್. ನಾ ಅದಕ್ಕೆ ಓದಿಸ್ಕೊಂಡಿಲ್ಲ ನಿಮ್ಗೆಲ್ಲರಿಗೂ. ಓದಿಸ್ಕೊಂಡಿದ್ದೀನಿ ನಾನು? ಇನ್ನೇ ಇಲ್ಲ.
ನನ್ಗೊಬ್ಬೇಕೀಗ.
ನೀನು ಒಬ್ಬಾಕಿ ಓದಿಸ್ಕೊಂಡಿನಿ. ಆಯ್ತು, ಅಡ್ಡಿಲ್, ಬರೀರಿ. ಬರ್ಯಾಕ ಬರೋಲ್ದಾ? ಈಗ ಒಂದು ಕೆಲಸ ಮಾಡ್ರಿ ನೀವು. ಇವನ್ನ ಒಂದನೇ ಪ್ಯಾರದಾಗಿನ್ನು ಈಗ ಆ ಪೇಪರ್ ಕೊಡ್ರಿ ಎಲ್ಲಾರು. Fail, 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 fail ತಂಬ.
ಟೀಚರ್, ಫೇಲ್ ಆಗ್ಬೇಡ.
ಏ, ಬರ್ದಿಲ್ಲಲ್ಲ ಮತ್ತೆ.
ಫೇಲ್ ಹಾಕ್ರಿ.
ಈಕಿ ಒಂದು ಪಾಸ್ ಆಗ್ಯಾಳ. ಈಕಿ ಬರ್ದ ನೋಡಿ, ಈಕಿ ಅಡ್ಡಿ ಇಲ್ಲ, ಅಕ್ಕಿ ಅಡ್ಡಿ ಇಲ್ಲ, ಅಕ್ಕಿ ಪಾಸ್ ಆಗ್ಯಾಳ ಅಕ್ಕಿ. ನೀ ಬರೀತೀಯಾ? ಬರೀ ಮನಸ್ಸೈತಿ. ನೀವು ಒಬ್ಬಾಕಿ ಹೇಳ್ತೀನಿ ಬಾ, ಎದ್ದು ಬಾ ನೀನು. ನೀವೆಲ್ಲರೂ ಫೇಲ್. ನೀವೆಲ್ಲ ಒಂದೊಂದು ಅಕ್ಷರ ಇದೆ ಸರಿ ಬರೀ ನಡ್ರಿ. ನೀವೆಲ್ಲ ಹಾಳಿ ಕೊಡ್ರಿ ನಂಗೆ, ಕೊಡ್ರಿ.
ಟೀಚರ್, ನಾನು ಪೇಜ್ನ ಇಲ್ರಿ ನನ್ ಹೆಂಗ್ ಬರೀ?
ನೀ ಬರೀವಾ, ನೀ ಶಬ್ದ ಬರೀ ನೀವು ಒಬ್ಬಾಕಿ. ನೀವೆಲ್ಲ ನಿಮ್ದು ಹಾಳಿ ಕೊಡು.
ನೋಡ್ಕೊಂಡಾರ್ರಿ.
ಇಲ್ಲ, ನಾ ಹೇಳ್ತೀನಿ ಶಬ್ದ ನಿನಗೆ. ತೊಂಬಾರ, ತೊಂಬಾರ. Fail, fail. ಏಯ್, ಬಿಡು ಬಿಡು, ಟೈಮ್. ಹಾಂ, ನೀವು ಆಯ್ತು, ಅವ ಏನೂ ಬರ್ದಿಲ್ಲ, ಹೋಗ್ರಿ.
ಬರ್ದೇ ಇಲ್ರಿ ಬರ್ರಿ.
ಈಗ ನೋಡ್ಕೊಂಬರ್ರಿ ನಡ್ರಿ. ಒಂದೊಂದು ಅಕ್ಷರ ಐದು ಸರಿ ಬರ್ಕೊಂಬರ್ರಿ ನಡಿ. ಡ್ರಿಲ್ ಮಾಡ್ಕೊಂಬರ್ರಿ ಇವ್ನ.
ಟೀಚರ್.
ನೀ ಮುಂದೆ ಬಾರವಾ, ನೀ ಮುಂದೆ ಬಾ.
ಟೀಚರ್, ಒಂದ್ ಪೀಡ್ ಮುಗ್ದೈತಿಲ್ರಿ, ಅಲ್ಲಿ ಹೋಗೊಂಬರ್ರಿ. ಟೀಚರ್, ಒಂದ್ ಪೀಡ್ ಮುಗ್ದೈತಿಲ್ರಿ.
ನಡಿ, ಡ್ರಿಲ್ ಮಾಡಿ ನೀನು. ನೋಡ್ಕೊಂಡು ಡ್ರಿಲ್ ಮಾಡು. ತೋ, ಮತ್ತೆ ಇಡ್ತೀನಿ ಪರೀಕ್ಷೆ. ಒಂದೊಂದು ಅಕ್ಷರ ಐದು ಸರಿ ಬರ್ಕೊಂಬರ್ರಿ ಇವ್ನ, ನಡಿ.
ಟೀಚರ್, ಒಂದ್ ಪೀಡ್.
ಈ ಮುಂದಕ್ಕತ್ತ ಬಾರ ತಂಗಿ, ಬರ್ತೀವಲ್ಲ ನೀನು? ನೀವು ಹೋಗ್ರಿ.
ಟೀಚರ್, ಒಂದ್ ಪೀಡ್.
ಬಾ.
ಟೀಚರ್, ನೀವು.
ನೀವು ಹೇಳ್ರಿ. ಹ್ಞೂ, ತೊಂಬ ತೊಂಬ, ಪುಸ್ತಕ ಕೊಡು. ಹಾಂ, ಚಾಲು ಮಾಡ. ಈಕೆ ಒಬ್ಬಾಕಿ ಚಪ್ಪ ಬಿಡ್ರಿ. ಈಕೆ ಒಬ್ಬಾಕಿ ಪಾಸ್ ಆದ್ ನೋಡು. ಸೂಪರ್. ಹಾಂ, ವಾಜ್ ಬರ್ದೆ. ಫಾರ್ಗಟನ್, ಫಾರ್ಗಟನ್ ಬರಲ್ಲ. ಆಸ್ಕ್ಡ್, ಆಸ್ಕ್ಡ್ ಬರಲ್ಲ. ನೇಮ್. ಹಾಂ, ಸಣ್ಣ ಸಣ್ಣ ಬರ್ತಾವ ಆಕಿಗೆ, ದೊಡ್ಡ ಬರಲ್ಲ. ಹಾಂ, ಸೂಪರ್. ನೇಮ್. You.
ನೀವು ಉಳಿದವ್ರ ಡ್ರಿಲ್ ಮಾಡ್ಬೇಕು. ಮತ್ತೆ ಪರೀಕ್ಷೆ ಇಡ್ತೀನಿ ಅವನ. ಅದ ಪರೀಕ್ಷೆ, ಅದ ಪ್ಯಾರ.
ನೀವೇನ್ you?
You, you. ಹಾ, ಇವತ್ತಿನ ಅತ್ಯುತ್ತಮ ಕೆಲಸಗಾರ ಮಗು, ನಿನ್ನ ಹೆಸರೇನವ? ತೇಜ. ತೇಜಾಕ್ ಚಪ್ಪಾಳೆ ಹೊಡೀರಿ ಎಲ್ಲಾರು, ಹೊಡೀರಿ. ನೀವು ಯಾರೂ ಅಲ್ಲ. ಎರಡನೇ ನಂಬರು, ನಿನ್ನ ಹೆಸರೇನು? ಅಮೃತ. ಎರಡನೇ ನಂಬರ್ ಅಮೃತ. ಮುಗೀತು, ನೀವು ಯಾರೂ ಅಲ್ಲ.
ಟೀಚರಿ, ಟೀಚರಿ, ಬರ್ದಿದ್ ನೋಡ್ಕೋಬೇಕೇನ್ರಿ ನಾವ್ರಿ? ಬರೀದ್ರಿ ನೋಡ್ಕೊಂಡಿರ್ತೀವಲ್ರಿ, ನಿಮ್ ಕೈ ಕೊಡಿಸ್ಬೇಕೇನ್ರಿ?
ಈಗ ಮೊದ್ಲು ಐದೈದು ಸರಿ ಡ್ರಿಲ್ ಮಾಡ್ರಿ, ಮತ್ತೆ ನಾಳೆ ಪರೀಕ್ಷೆ ಇಡೋಣಂತ. ಹಾ, ನೀ 3 ನಂಬರ್.
ಟೀಚರ್, ನಾ 3 ನಂಬರ್ ರೀ.
ಇಲ್ಲ, ನೀ 4 ನಂಬರ್.
ಟೀಚರ್, ಯಾಕೆ ಒಂದ್ ಅಕ್ಷರ ಮುಡ್ಸ ಇಲ್ರಿ ಬುಕ್ದಾಗ?
ಹಾ, ನೀ 3 ನಂಬರ್ ಹಂಗಾರ.
ಟೀಚರ್, ಮುಡ್ಸಿಲ್ಲ ರೀ.
ತೋರ್ಸು, ಡ್ರಿಲ್ ಮಾಡಿಯಲ್ಲ?
ಹ್ಞೂನ್ರಿ.
ಮಾಡ್ಯಾಳ, ಮಾಡ್ಯಾಳ. ಇಬ್ರು ಮೂರಾಳ, ಇಬ್ರು ಮೂರು. ಆಯ್ತಾ, ಹೋಗ್ ನೀನ್. ನೀವು ಅವ್ರಿಬ್ರು ನಾಲ್ಕಿಲ್ಲ ಅವರು. ಅವ ಅಂತಾರ, ಅವನ ಹೆಸರೇನು? ಅವ 6 ನಂಬರ್ ನೋಡವ. ಶುದ್ಧ ಬರಬಾರ್ದ ನಾವು ಪುಣ್ಯಾತ್ಮ.
ಅದು ಬ್ಯಾಡ್ರಿ.
ಬರೀರಿ, ಬಡ ಬಡ ಬರೀರಿ. ಸ್ಮೈಲಿ ಹಾಕ್ತೀನಿ ನಿಮ್ಗೆ ಎಲ್ಲರಿಗೂ.
ಟೀಚರ್, ಇನ್ನೊಂದು.
ಹೌದಾ?
ಇಟ್ಕೊಸ್ರಿ ನನ್ ಕಂಪಾಸ್ ರೀ.
ಹಾ ರೀ. ಈಗ ಬ್ಯಾಡ, ಈಗ ನಾನು ನೋಡುದಿಲ್ಲ, ನೀ ಮೊದ್ಲು ಬರೀದು, ಬರೀ ಕೆಲಸ ಮಾಡು. ನಾಳೆ ನಿಮ್ಗೆ ಯಾರ್ಯಾರಿಗೆ ಬಹುಮಾನ ಬಂದೈತೆ ನೋಡಿ, ಎಲ್ಲರಿಗೂ ನಾ ಇದ್ರ ಅಭಿನಂದನೆ ತೋರಿಸ್ತೀನಿ. ಸುಮ್ಮನೆ ಬರೀರಿ. ಒಂದು ಮಾತು ಹೇಳೀನಿ, ಒಂದ ಬಾಜುದಾಗ ಕುಂದಿರ್ತೀರಿ, ಒಂದ ಡೆಸ್ಕ್ನ್ಯಾಗ ಕುಂದಿರ್ತೀರಿ, ಒಂದ ತಾಟ್ನ್ಯಾಗ ಊಟ ಮಾಡಿರ್ತೀರಿ, ಒಬ್ಬ ಜೀಪ್ನ್ಯಾಗ ಅಡ್ಡಾಡ್ತೀರಿ, ಒಬ್ರು ಪ್ಯೂನ್ ಹಾಕಿರಿ ಅಂತ ಹೇಳಿ ನಾನು. ಕಷ್ಟಪಟ್ಟವರು ಜೀಪ್ನ್ಯಾಗ ಅಡ್ಡಾಡ್ತೀರಿ, ಕಷ್ಟಪಡ್ಲಾರ್ದವ್ರು ಪ್ಯೂನ್ ಹಾಕಿರಿ ಅಂತ ಹೇಳಿ ನಾ ಮೊನ್ನೆ. ಇದ್ರ ಮೇಲೆ ನೀವು ಬಿಟ್ಟಿದ್ ನೋಡು, ಒಂದ ಗ್ರೌಂಡ್ನಾಗ ಆಡಿರ್ತೀರಿ. ಹಾ, ಇವತ್ತ ನಿರ್ಧಾರ ಮಾಡ್ರಿ, ಜೀಪ್ನಾಗ ಎಷ್ಟು ಮಂದಿ ಅಡ್ಡಾಡ್ತೀರಿ? ಕೈ ಎತ್ತಿ ನೋಡುನು. ಹಂಗಾರೆ ಜೀಪ್ನಾಗ ಅಡ್ಡಾಡ್ಬೇಕಂದ್ರೆ ಏನ್ ಮಾಡ್ಬೇಕು? ಹಾ, ಇವತ್ತಿನಿಂದ ಪ್ರಯತ್ನ ಮಾಡ್ತೀರಾ? ಹಾ, ಬಿಡು.
ಟೀಚರ್.
ಬರ್ದ್ಯಾ?
ಇದಂದ್ರೆ ಹಿಂದಂದ್ರೆ.
ಆಯ್ತು, ಇಷ್ಟು ಸಾಕು.
ಎರಡ್ ಪ್ಯಾರ ಮುಗ್ಸಿ.
ಅಡ್ಡಿ ಇಲ್ಲ, ಈಗ ಚಪ್ಪಾಳೆ ಹೊಡೀರಿ. ಇವತ್ತಿನ ಅತ್ಯುತ್ತಮ ಕೆಲಸಗಾರ ನೋಡಿಕಿ.
ನಾವು ರೀ, ನಾನು ರೀ.
ನೀನು ನಂಬರ್ 1 ಆಯ್ತಾ? ಫಸ್ಟ್.
ಟೀಚರ್ ತೋರಿ ನಂದು ಟೀಚರ್ ಸ್ಮೈಲ್.
ಸ್ಮೈಲಿ ಹಾಕ್ಲಾ? ಸರಿ. ಹಾ, ತಗೋ.
ಟೀಚರ್, ನಾ ಫೇಕ್ ಇಟ್ಟೇನ್ರಿ.
ಸೆಕೆಂಡ್.
ಎರಡನೇ ಪ್ಯಾರ ಮುಗ್ಸಿಲ್ಲ.
ಸೂಪರ್. ನೋಡಿ.
ಸೆಕೆಂಡ್.
ಹಾ ಹಾ ಹಾ
ಟೀಚರ್, ಸ್ಮೈಲಿ ಕೊಡ್ರಿ.
ಫಸ್ಟ್. ನಡಿ.
ಟೀಚರ್, ಸ್ಮೈಲಿ ಹಾಕ್ರಿ.
ಸ್ಮೈಲಿ ಹಾಕ್ಲ್ಯಾ? ನಿನಗೂ ಹಾಕ್ಲಾ ಸ್ಮೈಲಿ?
ಟೀಚರ್, ನಂಗೂ ಸ್ಮೈಲಿ ಹಾಕ್ರಿ.
ಸ್ಮೈಲಿ ಹಾಕ್ಲ್ಯಾ? ನಗುದ ರಗಡಾತಿ ಪುಣ್ಯಾತ್ಮಂದು, ಹೋಗ.
ಟೀಚರ್.
ನಿನಗೂ ಹಾಕ್ಲ್ಯಾ? ಹಾ, ಆಡ್ರಿ.
ಟೀಚರ್, ತಪ್ಪಾತ್ರಿ.
ತಡಿ ತಡಿ, ಏ ಸ್ಮೈಲಿ ಹಾಕು ನಂಗೆ.
ಸರಿ, ಹಾ, ನಾ ಆಚೆಗೆ ಹೋಗ್ತೀನಿ. ನನ್ನ ಬ್ಯಾಗ್, ನನ್ನ ಬ್ಯಾಗ್ ನಾಳೆ ಟೀಚರ್, ನಾಳೆ.
ನಡಿ.
ನೀನು 3, 3 ನಂಬರ್ ತಗೋ. ನಿನಗೂ ಸ್ಮೈಲಿ ಹಾಕ್ಲಾ?
ನಾನು 2 ನಂಬರ್, ನಾನು 2, ಆಮೇಲೆ 3.
ಹಾಂ, ತಗೋ. ಸೂಪರ್.
ನೀನು ಮೂರನೇದಕ್ಕೆ, ನಾನು ಎರಡನೇದಕ್ಕೆ.
4. ನಡಿ ನಡಿ.
ಟೀಚರ್.
ಸ್ಮೈಲಿ ಹಾಕ್ಲ್ಯಾ? ನಿನಗೂ ಹಾಕ್ಲ್ಯಾ? ಸೂಪರ್.
ಬರ್ದವ್ರು ಆಟಕೋಬೇಕಂತ ಏನೋ ಟೀಚರ್ ಯಾರ?
ಹಾಂ, ತಗೋ ತಗೋ, ಸ್ಮೈಲಿ ಹಾಕಿ ನೋಡು. ಹ್ಞೂ ಹ್ಞೂ ಮನ್ಯಾಗ ನಾಳೆ ಈಗ ನಿನಗೊಂದೊಂದು ಅಕ್ಷರ ಐದೇ ಸರಿ ಬರೀದಿದ್ನಲ್ಲ, ಒಂದೊಂದು ಅಕ್ಷರ ಐದೇ ಸರಿ ಬರ್ಕೊಂಬ ನಾಳೆ. ಹೋಗು. ಹ್ಞೂ. ಆಯ್ತು.
ನಾನು ಬರ್ಕೊಂಡ್ಬರ್ಲಿ.
ಹ್ಞೂ, ಸೂಪರ್. ಎದ್ರಾಗ ಫಸ್ಟ್ ಬಂದಿ ನೀನು? FLN ಕಲ್ಕ ಹಬ್ಬದಾಗ. ಸೂಪರ್.
ಟೀಚರ್ ಆಟ ಆಡಕ್ ಬಂದಾರ.
ಹ್ಞೂ, ಹೋಗ್ರಿ ಹೋಗ್ರಿ ಹೋಗ್ರಿ. ತಮ್ಮ ಬರ್ದ್ಯಾ? ಇವನ್ ಮನ್ಯಾಗ ಬರ್ಕೊಂಬರ್ತೀಯಾ? ಹ್ಞೂ, ಹೋಗು ಹೋಗು. ನಿಮ್ಮ ಕ್ಲಾಸಿಗೆ ಹೋಗ್ರಿ ಎಲ್ಲಾರು. ನೀನೇನು ಎದ್ದು ಬಿಟ್ಟೆ ನೀನು? ನೀವು ಇಬ್ರು ಬರ್ದು ಹೋಗ್ಬೇಕು. ಸತ್ಯ ಅಂತಾರ. ಓ, ಹೊಂಟ್ರ ಆಲ್ರೆಡಿ. ಬರೋದು 5 ನಿಮಿಷ ಆಗೈತಿ ಬಂದು.